Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ತಮ್ಮೊಂದಿಗೆ ಶೇರ್ ಮಾಡಿಕೊಳ್ಳುತ್ತಿರುವ ವಿಷಯ ಇಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನ ನವೋದಯ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಇಲ್ಲಿ ಇವತ್ತು ಗಣಿತ ವಿಷಯಕ್ಕೆ ಸಂಬಂಧಿಸಿದ ಇಲ್ಲಿ ಲ ಸಾ ಅ ಆಗಿರ್ಬೋದು ಅಥವಾ ಮ ಸಾ ಅ ಆಗಿರ್ಬೋದು, ಅದರೊಂದಿಗೆ ಇಲ್ಲಿ ಅಪವರ್ತನಗಳ ಬಗ್ಗೆ ಕೂಡ ತಮ್ಮೊಂದಿಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳಿವೆ, ಅಂದರೆ ಇಲ್ಲಿ ಅಪವರ್ತನಗಳ ಮೇಲೆ ಕೇಳಿದಂತಹ ಪ್ರಶ್ನೆಗಳು. ಇಲ್ಲಿ ಮೊದಲನೇದಾಗಿ ನೋಡ್ತಾ ಹೋಗ್ಬೋದು, ಐವತ್ತರ ಎಲ್ಲ ಅಪವರ್ತನಗಳು ಯಾವುವು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎ ಆಪ್ಷನ್ ನೋಡಿ, ಒಂದು, ಎರಡು, ಐದು, ಹತ್ತು, ಇಪ್ಪತ್ತೈದು ಮತ್ತು ಐವತ್ತು. ಎರಡನೇ ಆಪ್ಷನ್ ಒಂದು, ಎರಡು, ಐದು, ಹತ್ತು, ಐವತ್ತು. ಮೂರನೇದಾಗಿ ಒಂದು, ಎರಡು, ನಾಲ್ಕು, ಐದು, ಹತ್ತು, ಇಪ್ಪತ್ತೈದು. ನಾಲ್ಕನೇದಾಗಿ ಎರಡು, ಐದು, ಹತ್ತು, ಇಪ್ಪತ್ತೈದು. ಅಂದರೆ ಇಲ್ಲಿ ಐವತ್ತು ಯಾವ ಯಾವ ಸಂಖ್ಯೆಗಳಿಂದ ಸಂಪೂರ್ಣವಾಗಿ ಭಾಗ ಹೋಗುತ್ತದೆ ಅಂದಾಗ ಇಲ್ಲಿ ಶೇಷ ಸಂಪೂರ್ಣ ಜೀರೋ ಬರಬೇಕಾಗುತ್ತದೆ. ಇಲ್ಲಿ ನೋಡ್ತಾ ಹೋಗ್ಬೋದು ತಾವು ಕೂಡ. ಇಲ್ಲಿ ಎ ಆಪ್ಷನ್ ಇದೆ ನೋಡಿ, ಇದು ಒಂದು ಐವತ್ತಿದೆಯಲ್ಲ, ಒಂದರಿಂದನ ಭಾಗ ಹೋಗುತ್ತದೆ, ಎರಡರಿಂದ ಭಾಗ ಹೋಗುತ್ತದೆ, ಹಾಗೂ ಐದರಿಂದ ಭಾಗ ಹೋಗುತ್ತದೆ, ಹತ್ತರಿಂದ ಭಾಗ ಹೋಗುತ್ತದೆ, ಇಪ್ಪತ್ತೈದರಿಂದ ಕೂಡ ಭಾಗ ಹೋಗುತ್ತದೆ ಮತ್ತು ಐವತ್ತರಿಂದನೂ ಭಾಗ ಹೋಗುತ್ತದೆ. ಹಾಗಾಗಿ ಇಲ್ಲಿ ಸರಿಯಾದ ಆನ್ಸರ್ ಯಾವುದಾಗುತ್ತೆ ಅಂದರೆ ಇಲ್ಲಿ ನೋಡ್ಬೋದು ತಾವು ಕೂಡ, ಎ ಇದೆಯಲ್ಲ, ಇದು ಒಂದನೇದು, ಇದು ಸರಿಯಾದ ಉತ್ತರ ಆಗುತ್ತದೆ. ಇದು ಮೊದಲನೇ ಆಪ್ಷನ್ ಇದೆಯಲ್ಲ, ಇದು ಸರಿಯಾದ ಉತ್ತರ. ಇನ್ನು ನೆಕ್ಸ್ಟು ನಲವತ್ತರ ಎಲ್ಲ ಅಪವರ್ತನಗಳ ಸಂಖ್ಯೆ ಅಂತ ಕೇಳಿದ್ದಾರೆ. ನಲವತ್ತು ಅದರ ಅಪವರ್ತನಗಳು. ಹಾಗಾದರೆ ನೋಡ್ತಾ ಹೋಗೋಣ ಇಲ್ಲಿ. ಇನ್ನು ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ, ನಲವತ್ತರ ಎಲ್ಲ ಅಪವರ್ತನಗಳ ಸಂಖ್ಯೆ ಎಷ್ಟು ಅಂತ. ಇಲ್ಲಿ ನೋಡ್ಬೋದು ತಾವು ಕೂಡ, ನಲವತ್ತು ಯಾವ ಯಾವ ಸಂಖ್ಯೆಯಿಂದ ಭಾಗ ಹೋಗುತ್ತದೆ ಅಂತ ನೋಡಿದಾಗ ಇಲ್ಲಿ ಮೊದಲನೇದಾಗಿ ನಲವತ್ತು ಇದೆಯಲ್ಲ, ಅದು ಒಂದರಿಂದ ಭಾಗ ಹೋಗುತ್ತೆ. ನಲವತ್ತು ಮೊದಲನೇದಾಗಿ ಇಲ್ಲಿ ಒಂದರಿಂದ ಹಾಗೂ ಎರಡರಿಂದ ಮತ್ತು ನಾಲ್ಕರಿಂದ, ನೆಕ್ಸ್ಟು ಐದರಿಂದ, ಎಂಟರಿಂದ, ಹತ್ತರಿಂದ, ಅದೇ ರೀತಿಯಾಗಿ ಇಪ್ಪತ್ತರಿಂದ ಮತ್ತು ನಲವತ್ತರಿಂದ, ಈ ರೀತಿಯಾಗಿ ಒಟ್ಟಾರೆಯಾಗಿ ಎಂಟು ಸಂಖ್ಯೆಗಳು ಇಲ್ಲಿ ಬಂದಿವೆ. ಹಾಗಾಗಿ ಇಲ್ಲಿ ನಲವತ್ತು ಇದೆಯಲ್ಲ, ಅದು ಇಲ್ಲಿ ಎಂಟು ಅಪವರ್ತನಗಳನ್ನು ಹೊಂದಿದೆ ಅಂತ ನಾನು ಇವತ್ತು ತಮಗೆ ತಿಳಿಸ್ತಾ ಇದ್ದೀನಿ. ಇಲ್ಲಿ ಹಾಗಾದರೆ ನಲವತ್ತರ ಎಲ್ಲ ಅಪವರ್ತನಗಳ ಸಂಖ್ಯೆ ನೋಡಿದಾಗ ಇಲ್ಲಿ ಎಂಟು ಸರಿ ಆಗುತ್ತದೆ, ಇಲ್ಲಿ ಬಿ ಆಪ್ಷನ್. ಇನ್ನು ನಲವತ್ತು, ಐವತ್ತು, ಅರವತ್ತರ ಲ ಸಾ ಅ ಏನು ಅಂತ ಕೇಳಿದ್ದಾರೆ. ಮೊದಲು ನಾವು ಲೆಕ್ಕವನ್ನು ಮಾಡೋಣ. ಇಲ್ಲಿ ನೋಡ್ಬೋದು ತಾವು ಕೂಡ, ನಲವತ್ತು, ಅದೇ ರೀತಿ ಐವತ್ತು, ಅರವತ್ತು ಈ ರೀತಿಯಾಗಿ ಬರ್ಕೊಂಡು ನೆಕ್ಸ್ಟ್ ಇದನ್ನು ಭಾಗಾಕಾರ ಕ್ರಮದಲ್ಲಿ ಮಾಡೋಣ ನಾವು. ಮೊದಲನೇದಾಗಿ ಇಲ್ಲಿ ನಾವು ಹತ್ತರಿಂದ ತೆಗೆದುಕೊಳ್ಳೋಣ. ಇಲ್ಲಿ ಹತ್ನಾಲ್ಕಲೆ ನಲವತ್ತು, ಹತ್ತೈದಲೆ ಐವತ್ತು, ಹತ್ತಾರಲೆ ಅರವತ್ತು. ಇನ್ನು ನೆಕ್ಸ್ಟ್ ನಾವು ಎರಡರಿಂದ ತೆಗೆದುಕೊಳ್ಳೋಣ, ಯಾಕಂದ್ರೆ ಎರಡು ಸಂಖ್ಯೆಗಳು ಹೋಗ್ತವೆ. ಇಲ್ಲಿ ಭಾಗ ಎರಡು ಎರಡಲೇ ನಾಲ್ಕು ಆಗಿರ್ಬೋದು. ನೆಕ್ಸ್ಟ್ ಇಲ್ಲಿ ಐದಕ್ಕೆ ಐದು, ಎರಡು ಮೂರಲೆ ಆರು. ನೆಕ್ಸ್ಟ್ ಈ ಉಳಿದ ಸಂಖ್ಯೆಗಳನ್ನು ವಾಪಸ್ ಬರ್ಕೊಳ್ಳೋಣ. ಎರಡು ಒಂದ್ಲೆ ಎರಡು, ಐದು ಒಂದ್ಲೆ ಐದು, ನೆಕ್ಸ್ಟು ಮೂರು ಒಂದ್ಲೆ ಮೂರು. ಸೊ ಇಲ್ಲಿ ಎಲ್ಲ ಕಡೆ ಒಂದು ಬರುತ್ತೆ. ಇನ್ನು ನೆಕ್ಸ್ಟ್ ಇದು ನಾವು ಏನು ಮಾಡೋಣ ಅಂದರೆ ಇಲ್ಲಿ ಗುಣಾಕಾರವನ್ನು ಮಾಡೋಣ. ಇಲ್ಲಿ ನೋಡ್ಬೋದು ತಾವು, ಹತ್ತೆರಡಲೆ ಇಪ್ಪತ್ತು, ಇಪ್ಪತ್ತೆರಡಲೆ ನಲವತ್ತು, ನಲವತ್ತೈದಲೆ ಎರಡುನೂರು, ಎರಡುನೂರು ಇಂಟು ಮೂರು ಆರುನೂರು. ಹಾಗಾದರೆ ಇಲ್ಲಿ ಸರಿಯಾದ ಉತ್ತರ ಎಷ್ಟಾಗುತ್ತೆ? ಇಲ್ಲಿ ಆರುನೂರು ಆಗುತ್ತದೆ. ಇನ್ನೊಂದು ಸಾರಿ ನೋಡಿ, ಹತ್ತೆರಡಲೆ ಇಪ್ಪತ್ತು, ಇಪ್ಪತ್ತೆರಡಲೆ ನಲವತ್ತು, ನಲವತ್ತು ಇಂಟು ಐದು ಎಷ್ಟಾಗುತ್ತೆ? ಎರಡುನೂರು, ಎರಡುನೂರು ಇಂಟು ಮೂರು ಆರುನೂರು. ಹಾಗಾದರೆ ಇಲ್ಲಿ ಸರಿಯಾದ ಉತ್ತರ ಆರುನೂರು ಆಗುತ್ತದೆ. ಸೊ ಇಲ್ಲಿ ಆನ್ಸರ್ಗಳನ್ನು ನೋಡ್ತಾ ಹೋಗ್ಬೋದು ತಾವು ಕೂಡ. ಎ ಆಪ್ಷನ್ ಇದೆಯಲ್ಲ ಆರುನೂರು, ಬಿ ಆಪ್ಷನ್ ಹನ್ನೆರಡು ನೂರು, ಸಿ ಆಪ್ಷನ್ ಎರಡುನೂರು, ಡಿ ಆಪ್ಷನ್ ಮುನ್ನೂರು ಇದೆ. ಸೊ ಸರಿಯಾದ ಉತ್ತರ ಯಾವುದು ಅಂದರೆ ಇಲ್ಲಿ ಎ ಆಪ್ಷನ್ ಇದೆಯಲ್ಲ ಆರುನೂರು ಸರಿಯಾದ ಉತ್ತರ. ಇಲ್ಲಿ ಅರವತ್ತರ ಅಪವರ್ತ್ಯ ಇದಾಗಿದೆ ಅಂತ ಕೊಟ್ಟಿದ್ದಾರೆ. ಅಂದರೆ ಗುಣಕ ಎ ಮೂವತ್ತು, ಬಿ ನೂರ ಇಪ್ಪತ್ತು, ಸಿ ಮೂರುನೂರ ಹದಿನೈದು, ಡಿ ಎರಡು ಅಂತ ಕೊಟ್ಟಿದ್ದಾರೆ. ಅಂದರೆ ಅರವತ್ತರ ಅಪವರ್ತ್ಯ ಅಂದರೆ ಅರವತ್ತನ್ನು ನಾವು ಗುಣಿಸ್ತಾ ಹೋಗಬೇಕು. ನಾನು ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ನಾವು ಮೊದಲನೇದಾಗಿ ನೋಡೋಣ ಅರವತ್ತು. ಇಲ್ಲಿ ನೋಡ್ಬೋದು ತಾವು ಕೂಡ. ಮೊದಲನೇದಾಗಿ ಇಲ್ಲಿ ಇಲ್ಲಿ ನೋಡ್ಬೋದು ನೀಟಾಗಿ ತಾವು. ಇಲ್ಲಿ ಅರವತ್ತು, ಅದೇ ರೀತಿಯಾಗಿ ನೂರ ಇಪ್ಪತ್ತು, ನೆಕ್ಸ್ಟು ನೂರ ಎಂಬತ್ತು, ಎರಡುನೂರ ನಲವತ್ತು, ಈ ರೀತಿಯಾಗಿ ನೋಡಿದಾಗ ಇಲ್ಲಿ ಸರಿಯಾದ ಉತ್ತರ ನಾಲ್ಕು ಮಾತ್ರ ಬರ್ಕೊಂಡಿದ್ದೇನೆ ನಾವು. ಹಾಗಾದರೆ ಆಪ್ಷನ್ಸ್ಗಳಲ್ಲಿ ಯಾವ ಸರಿಯಾಗುತ್ತೆ ನೋಡೋಣ. ಇಲ್ಲಿ ನೋಡ್ಬೋದು, ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಯಾವುದು ಅಂದರೆ ಇಲ್ಲಿ ನೂರ ಇಪ್ಪತ್ತು ಆಗುತ್ತದೆ. ಇನ್ನು ನೆಕ್ಸ್ಟು ನಾಲ್ಕುನೂರರ ಅತಿ ಚಿಕ್ಕ ಅಪವರ್ತನ ಅಂತ ಕೇಳಿದ್ದಾರೆ. ಇಲ್ಲಿ ನೋಡ್ಬೋದು, ಆಪ್ಷನ್ ಎ ಒಂದಿದೆ, ನೆಕ್ಸ್ಟ್ ಆಪ್ಷನ್ ಬಿ ಎರಡು, ಆಪ್ಷನ್ ಸಿ ನಾಲ್ಕುನೂರು, ಆಪ್ಷನ್ ಡಿ ಹತ್ತು ಅಂತಿದೆ. ಇಲ್ಲಿ ನಾಲ್ಕುನೂರನ್ನು ಭಾಗಿಸುವಂತಹ ಅತಿ ಚಿಕ್ಕ ಸಂಖ್ಯೆ ಅಥವಾ ಅಪವರ್ತನ ಯಾವುದು ಅಂದರೆ ಅದು ಒಂದು ಆಗುತ್ತದೆ. ಸರಿಯಾದ ಉತ್ತರ ಒಂದು. ಇನ್ನು ಆರನೇ ಪ್ರಶ್ನೆಯನ್ನು ನೋಡೋಣ. ಒಂದು ನೂರ ಹನ್ನೊಂದರ ಅಪವರ್ತನ ಅಥವಾ ಭಾಜಕ ಯಾವುದು ಅಂತ ಕೇಳಿದ್ದಾರೆ. ಎ ಆಪ್ಷನ್ ಎರಡು, ಬಿ ಆಪ್ಷನ್ ಹನ್ನೊಂದು, ಸಿ ಆಪ್ಷನ್ ಮೂರು, ಡಿ ಆಪ್ಷನ್ ಎರಡು ನೂರ ಇಪ್ಪತ್ತೆರಡು. ಹಾಗಾದರೆ ಸರಿಯಾದ ಉತ್ತರವನ್ನು ನಾವು ಇಲ್ಲಿ ಭಾಗಾಕಾರ ಮೂಲಕ ಕಂಡುಹಿಡಿಯಬಹುದಾಗಿದೆ. ನೋಡೋಣ. ಇಲ್ಲಿ ನೋಡ್ಬೋದು ತಾವು ಕೂಡ. ಇಲ್ಲಿ ನೂರ ಹನ್ನೊಂದಕ್ಕೆ ನಾವು ಭಾಗಾಕಾರವನ್ನು ಮಾಡೋಣ. ಮೊದಲನೇದಾಗಿ ಇಲ್ಲಿ ಮೂರರಿಂದ ಮಾಡೋಣ. ಇಲ್ಲಿ ಮೂರು ಇಂಟು ಮೂರು ನೋಡ್ಬೋದು ತಾವು ಕೂಡ ಒಂಬತ್ತು, ಇಲ್ಲಿ ಎರಡು, ಒಂದು, ಇಲ್ಲಿ ಜೀರೋ. ಈಗ ಮೂರ ಏಳೆ ಇಪ್ಪತ್ತ ಒಂದು. ಸೊ ಇಲ್ಲಿ ಎಲ್ಲ ಜೀರೋ ಆಗುತ್ತದೆ. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಎಷ್ಟು ಅಂದರೆ ಮೂರು ಆಗುತ್ತದೆ ಭಾಜಕ.
ಇಲ್ಲಿ ಸರಿಯಾದ ಉತ್ತರ ಯಾವುದಾಗುತ್ತೆ? ಸಿ ಆಪ್ಷನ್ ಇದೆಯಲ್ಲ, ಇದು ಸರಿಯಾದ ಉತ್ತರ ಆಗುತ್ತದೆ. ಇಲ್ಲಿ ತಾವು ಕೂಡ ವೀಕ್ಷಿಸಬಹುದು, ಆರರ ಮೊದಲ ಐದು ಅಪವರ್ತ್ಯಗಳು ಅಂತ ಕೇಳಿದ್ದಾರೆ. ಇಲ್ಲಿ ಆರು, ಹನ್ನೆರಡು, ಹದಿನೆಂಟು, ಇಪ್ಪತ್ನಾಲ್ಕು, ಮೂವತ್ತಿದೆ. ಸೊ ಬಿ ಆಪ್ಷನ್ ಹನ್ನೆರಡು, ಹದಿನೆಂಟು, ಇಪ್ಪತ್ನಾಲ್ಕು, ಮೂವತ್ತು, ಮೂವತ್ತಾರು. ಅದೇ ರೀತಿಯಾಗಿ ಸಿ ಆಪ್ಷನ್ ಒಂದು, ಆರು, ಹನ್ನೆರಡು, ಅದೇ ರೀತಿಯಾಗಿ ಹದಿನೆಂಟು, ಇಪ್ಪತ್ನಾಲ್ಕು. ಡಿ ಆಪ್ಷನ್ ಒಂದು, ಎರಡು, ಮೂರು, ಆರು, ಹನ್ನೆರಡು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಆರರ ಮೊದಲ ಐದು ಅಪವರ್ತ್ಯಗಳು ಅಂದರೆ ಗುಣಕಗಳು ಅಂತ ಅರ್ಥ. ಗುಣಿಸ್ತಾ ಹೋಗಬೇಕು ಆರನ್ನು. ಸೊ ಆರು ಒಂದ್ಲೆ ಆರು, ಆರು ಎರಡಲೆ ಹನ್ನೆರಡು, ಆರು ಮೂರಲೆ ಹದಿನೆಂಟು, ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಆರು ಐದಲೆ ಮೂವತ್ತಿದೆಯಲ್ಲ, ಇದು ಇದು ಸರಿಯಾದ ಉತ್ತರ ಆಗುತ್ತದೆ. ಎ ಆಪ್ಷನ್ ಇದೆಯಲ್ಲ, ಅದು ಸರಿ ಆಗುತ್ತದೆ. ಇಲ್ಲಿ ಆರನ್ನ ಮೊದಲಿಂದನೇ ಪ್ರಾರಂಭಿಸಬೇಕು. ಅಂದರೆ ಆರು ಒಂದಲೇ ಆರು, ಈ ರೀತಿಯಾಗಿ ನಾವು ಇಲ್ಲಿ ಗುಣಿಸ್ತಾ ಹೋಗಬೇಕಾಗುತ್ತದೆ. ಸೊ ಫಸ್ಟ್ ಆಪ್ಷನ್ ಇದೆಯಲ್ಲ, ಅದು ಸರಿಯಾಗುತ್ತದೆ.